Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಹಾಗಿದ್ರೆ ನೋಡಿ, ಇವತ್ತು ಒಂದು ಡಿಸೈನ್ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಅವತ್ತು ನಾನು ಹೇಳಿದ್ದೆ ಅಲ್ವಾ, ಪಿಕಾಕ್ ಡಿಸೈನ್ಗೆ ನಾವು ಒಂದು ಪಿಕಾಕ್ ಡಿಸೈನ್ ಮಾಡ್ತಾಯಿದ್ದೀನಿ. ಅದು ಆರಿ ವರ್ಕಲ್ಲಿ ಇದ್ದಿದ್ದಂಥ ಡಿಸೈನು. ಅದನ್ನು ನಾನು ಮಿಷಿನ್ ಅಂದರೆ ಪೀಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ನಲ್ಲ, ಅದೇ ಡಿಸೈನ್ ಕೂಡ ಇದು. ನೋಡೋರಂತೆ. ಆದರೆ ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ ನೋಡಿ ಫ್ರೆಂಡ್ಸ್. ಆದಷ್ಟು ಈ ವಿಡಿಯೋ ತುಂಬ ಚೆನ್ನಾಗಿದೆ, ಒಂದು ಲೈಕ್ ಮಾಡೋಕ್ಕೆ ಪ್ರಯತ್ನ ಪಡಿ ಆಯಿತಾ. ನೀವು ಒಂದು ಲೈಕ್ ಕೊಟ್ಟರೆ ನನಗೂ ತುಂಬ ಖುಷಿಯಾಗುತ್ತೆ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕೋದಕ್ಕೆ ನಮಗೂ ಒಂದು ಉತ್ಸಾಹ ಬರುತ್ತೆ, ಓಕೆನಾ? ನೋಡಿ, ಹಾಗಿದ್ರೆ ಇಲ್ಲಿ ನಾನು ಆಲ್ರೆಡಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಬಂದುಬಿಟ್ಟು ಇದಕ್ಕೆ ಸ್ಟೋನ್ ಚೈನ್ ಹಾಕಿಲ್ಲ, ಆದರೆ ನೋಡಿ ಈಗ ನಾನು ಪಾ ಪೈಪಿಂಗ್ ಥ್ರೆಡ್ಡನ್ನು ಹಾಕಿ ಫಿಲ್ ಮಾಡ್ತಾಯಿದ್ದೀನಿ ಅದನ್ನು. ಈ ಸ್ಯಾರಿ ಬಂದುಬಿಟ್ಟು ಏನು ಗೊತ್ತಾ, ಇದು ಪರ್ಪಲ್ ಕಲರ್ ಥ್ರೆಡ್ಡು, ಅಂದರೆ ಪರ್ಪಲ್ಲು ಅಲ್ಲ, ಈ ಕಡೆ ಗ್ರೇನೂ ಅಲ್ಲ, ಒಂಥರ ಲೈಟ್ ಕಲರ್ ಥ್ರೆಡ್ಡಲ್ಲಿದೆ. ಆದರೆ ಇನ್ನೂ ನಮಗೆ ಕಾಂಟ್ರಾಸ್ಟ್ ಕಲರಲ್ಲಿ ಚೆನ್ನಾಗಿ ಥ್ರೆಡ್ ಕಲರ್ ಇನ್ನೂ ಚೆನ್ನಾಗಿದೆ ಇದ್ದರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಏನು ಮಾಡೋಕ್ಕಾಗಲ್ವಲ್ಲ, ಸ್ಯಾರಿ ಯಾವ ಕಲರ್ ಇರುತ್ತೆ ಅದೇ ಕಲರಲ್ಲಿ ನಾವು ವರ್ಕ್ನ ಮಾಡಬೇಕಾಗತ್ತೆ ಅಲ್ವಾ. ಹಾಗಾಗಿ ನೋಡಿ ಈಗ ನಾನು ಪೈಪಿಂಗ್ ಥ್ರೆಡ್ ಹಾಕ್ಕೊಂಡು ಅದನ್ನ ಫಿಲ್ ಮಾಡುವಾಗಲೂ ಅಷ್ಟೇ, ಯಾವುದು ಯಾವುದೇ ಕಾರಣಕ್ಕೂ ನಾವು ಒಂದೇ ಲೈನಲ್ಲಿ ನಾವು ಫಿಲ್ ಮಾಡಬಾರ್ದು, ಅಂದರೆ ಒಂದೇ ಸರ್ತಿ ಮಾಡಬಾರ್ದು. ಟೂ ಟೈಮ್ಸು ತ್ರೀ ಟೈಮ್ಸ್ ಬೇಕಿದ್ದರೂ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಆದರೆ ಒಂದೇ ಒನ್ ಟೈಮ್ ನಾವು ಮಾತ್ರ ಮಾಡಿಬಿಟ್ಟಾಗ ಏನಾಗುತ್ತೆ, ಒಳಗಡೆ ನಾವು ಏನು ವೈಟ್ ಕಲರ್ ಥ್ರೆಡ್ ಹಾಕಿರ್ತೀವಲ್ಲ ಅದು ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ, ಆಗ ಅಷ್ಟು ಫಿನಿಶಿಂಗ್ ಕಾಣೋದಿಲ್ಲ, ಓಕೆನಾ. ಮತ್ತು ಈ ಡಿಸೈನ್ ಬಂದು ಮುಂಚೆನೇ ಹೇಳಿದ್ದೀನಿ ನಾನು, ಏನಂತಂದರೆ ಇದು ಆರಿ ವರ್ಕಲ್ಲಿದ್ದಂಥ ಡಿಸೈನು. ಅವರು ಥ್ರೆಡ್ ವರ್ಕಲ್ಲಿ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ನಾನು ಈ ಡಿಸೈನ್ನ ಹಾಕಿದ್ದೀನಿ, ಓಕೆನಾ. ಈ ಡಿಸೈನ್ ಬಂದುಬಿಟ್ಟು ಮತ್ತು ನಾನು ನಮ್ಮ ಶಾಪಲ್ಲಿ ಹಾಕಿದ್ದೆ, ಅಂದರೆ ನಮ್ಮ ಬೊಟಿಕಲ್ಲಿ ಈ ಡಿಸೈನ್ನ ವರ್ಕ್ ಮಾಡಿ ಹಾಕಿದ್ದೀನಿ. ಇದು ಹಾಕಿದ ಮೇಲೆ ಸುಮಾರು ಇನ್ನೂ ಒಂದು ಇಬ್ಬರು ಮೂರು ಜನ ಬಂದವರೆಲ್ಲ, ಮೇಡಮ್ ಈ ಡಿಸೈನ್ ನಮಗೂ ಮಾಡಿಕೊಡಿ ನಮಗೂ ಮಾಡಿಕೊಡಿ ಅಂತೇಳಿ ಮತ್ತೆ ರಿಪೀಟ್ ರಿಪೀಟ್ ಇದೇ ಡಿಸೈನ್ ಕೇಳಿದ್ದಾರೆ. ನಂಗೆ ನಿಜನೇ ಖುಷಿನೇ ಆಯಿತು ಇದು. ಯಾಕೆ ಅಂತಂದರೆ ಆರಿ ವರ್ಕಲ್ಲಿದ್ದಂಥ ಡಿಸೈನ್ ಕೂಡ ಇಷ್ಟು ಹೈಲೈಟ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ, ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ನಂಗೆ ಖುಷಿ ಆಯಿತು, ಯಾಕಂದರೆ ಬಂದವರೆಲ್ಲ ಆ ಡಿಸೈನ್ ನೋಡಿ ಇಷ್ಟಪಡ್ತಿದ್ದಾರೆ. ಚೆನ್ನಾಗಿದೆ ಮೇಡಮ್, ನೀವು ಈ ಡಿಸೈನ್ ಮತ್ತೆ ಮಾ ನಮಗೂ ಮಾಡಿಕೊಡಿ ನಮಗೂ ಮಾಡಿಕೊಡಿ ಅಂತೇಳಿ ಹೇಳ್ತಿದ್ದಾರೆ. ಅಂದರೆ ಇದರಲ್ಲಿ ಏನಾಗಿದೆ ಅಂತಂದರೆ ಅವರು ಸ್ಟೋನ್ ಚೈನ್ ಏನು ಬೇಡ, ನಂಗೆ ಸ್ಟೋನ್ಸ್ ಬೇಡ ಅಂತ ಹೇಳಿದ್ದಾರೆ. ಬರೀ ಬಾಲ್ ಚೈನ್ ಅಷ್ಟೇ ನಾನು ಹಾಕ್ಬಿಟ್ಟು ಮಾಡಿದ್ದೀನಿ. ಇದು ಬಂದು ನಾನು ಬ್ಯಾಕ್ ನೆಕ್ಕನ್ನು ಆಗಲೇ ಫಿನಿಷ್ ಮಾಡಿದ್ದೀನಿ. ಇದು ನೆಕ್ ಡಿಸೈನ್ ಅಷ್ಟೇ ನಿಮಗೆ ತೋರಿಸ್ತಾ ಇದ್ದೀನಿ, ಪಿಕಾಕ್ ಡಿಸೈನ್ ಅಲ್ಲ. ಯಾಕೆ ಅಂತಂದರೆ ಇದರಲ್ಲಿ ನೆಕ್ಗೆ ಪಿಕಾಕ್ ಬಂದಿಲ್ಲ, ಓಕೆನಾ. ಸ್ಲೀವಲ್ಲಿ ಅಷ್ಟೇ ಪಿಕಾಕ್ ಇರೋದು. ಸ್ಲೀವಲ್ಲೂ ಅಷ್ಟೇ ಇವಾಗ ಏನು ಡಿಸೈನ್ ಮಾಡ್ತಿದ್ದೀನಲ್ವಾ ಅದ್ರ ಜೊತೆಗೆ ನಾನು ಪಿಕಾಕ್ನ ಮಾಡಿದ್ದೀನಿ. ಇದು ಬಂದುಬಿಟ್ಟು ಇದರಲ್ಲಿ ಪಿಕಾಕ್ ಇಲ್ಲ, ಬರೀ ಲೀಫ್ ಡಿಸೈನ್ಸ್ ಅಷ್ಟೇ ಇದೆ. ಆದರೆ ತುಂಬ ಅಂದರೆ ತುಂಬ ಹೈಲೈಟಾಗಿ ಕಾಣಿಸ್ತಿದೆ ಡಿಸೈನು, ಚೆನ್ನಾಗಿದೆ. ನೋಡಿ ತುಂಬಾ ಚೆನ್ನಾಗಿದೆ. ಮತ್ತು ಯಾರೆಲ್ಲ ಟ್ರೈನಿಂಗ್ ತೊಗೋತಿದ್ದೀರಾ ನಮ್ಮ ಚಾನಲ್ನ ನೋಡಿ ಅವರೆಲ್ಲರೂ ಪ್ರಾಕ್ಟೀಸ್ ಮಾಡಿ ಆಯಿತಾ. ಆದಷ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ.
ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಗೆ ಬೆಲ್ಲೈಕ್ ಬಟನ್ನ ಆನ್ ಮಾಡಿ ಇಟ್ಕೊಳ್ಳಿ. ಹಾಗಾಗಿ ಅದರಲ್ಲಿ ಆಲ್ ಅಂತ ಒಂದು ನೋಟಿಫಿಕೇಷನ್ಸ್ ಬರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಂಡ್ರೆ ನೀವು ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ ಕೂಡ ನಿಮಗೆ ಡೈರೆಕ್ಟಾಗಿ ಬರುತ್ತೆ. ಅಂದರೆ ನೀವೆಲ್ಲೂ ಹೋಗಿ ನಮ್ಮ ಚಾನಲ್ನಲ್ಲಿ ಸರ್ಚ್ ಮಾಡೋ ಥರ ಇರಲ್ಲ, ಓಕೆನಾ? ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಮೊನ್ನೆ ನನಗೆ ಒಬ್ಬರು ಶಿವಕುಮಾರ್ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಅವರು ದಾವಣಗೆರೆ ಹತ್ರ ಯಾವುದೋ ಹಳ್ಳಿ ಅಂತ ಹೇಳಿದ್ರು. ನೋಡಿ, ಅವ್ರು ಕೂಡ ಅಲ್ಲ ಲೇಡೀಸ್ ಅಷ್ಟೇ ಇದು ಮಾಡ್ತಿದ್ದಾರೆ ಅಂತಲ್ಲ, ನಿಜ ಹೇಳಬೇಕು ಅಂತಂದರೆ ಫಸ್ಟು ಎಂಬ್ರಾಯ್ಡ್ರಿಲಿ ಬರೀ ಜೆಂಟ್ಸ್ ಅಷ್ಟೇ ಕೆಲಸ ಮಾಡ್ತಿದ್ರು. ಈಗಲೂ ಅಷ್ಟೇ, ನಾವು ತುಂಬ ಕಡೆ ನಾವು ಮಿಷಿನ್ಸ್ ತೊಗೊಳಕ್ಕೆ ಹೋದಾಗ್ಲೂ ನಮ್ಮನ್ನು ಮಿಸ್ಗೈಡ್ ಮಾಡ್ತಾರೆ ಮೆಕ್ಯಾನಿಕ್ ಶೋರೂಮ್ಗಳಲ್ಲಿ. ಏನಕ್ಕೆ ಅಂತಂದರೆ, ಇಲ್ಲ ಮೇಡಮ್ ಇದೆಲ್ಲ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಎಂಬ್ರಾಯ್ಡ್ರಿ ವರ್ಕ್ ನಿಮಗೆ ಆಗಲ್ಲ, ಓನ್ಲಿ ಜೆಂಟ್ಸ್ ಅಷ್ಟೇ ಮಾಡುವಂಥದ್ದು, ಇವೆಲ್ಲ ಹೆವಿ ವರ್ಕ್ ಬರುತ್ತೆ, ಅಂದರೆ ಹೆವಿ ಪ್ರೆಷರ್ ಹಾಕಬೇಕಾಗತ್ತೆ, ನಿಮಗೆ ಆಗಲ್ಲ ಅಂತ ಹೇಳ್ತಾರೆ. ಆದರೆ ನಾವು ಹೆಣ್ಮಕ್ಳಾಗಿ ಇದನ್ನು ಕೂಡ ನಾವು ಸಾಧ್ಯ ಮಾಡಿಕೊಂಡು ನಾವು ಕಲಿತು ನಾವು ಇದನ್ನು ಮಾಡ್ತಾಯಿದ್ದೀವಿ ಅಂತಂದರೆ ಅದು ಹೆಮ್ಮೆನೇ. ಯಾಕೆ ಅಂತಂದರೆ ಹೆಣ್ಮಕ್ಳು ಈ ಕಾಲದಲ್ಲಿ ಯಾವುದ್ರಲ್ಲೂ ಕಡಿಮೆ ಇಲ್ಲ ಫೆ ಫ್ರೆಂಡ್ಸ್. ಎಲ್ಲ ಫೀಲ್ಡಲ್ಲೂ ಹೆಣ್ಮಕ್ಳು ಇವತ್ತು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ, ಅದಂತೂ ಖುಷಿಯಾಗತ್ತೆ. ಎಲ್ಲ ಫೀಲ್ಡಲ್ಲೂ ಇದ್ದಾರೆ ಹೆಣ್ಮಕ್ಳು, ಓಕೆನಾ? ಅಂದರೆ ಅದು ಯಾವುದೇ ಆಗಿರಲಿ ಕಷ್ಟ ಅಂತ ಅಂದ್ಬಿಟ್ಟು ಹಿಂಜರಿಯಲ್ಲ, ಅದೊಂದು ಖುಷಿ ಇದೆ ಅಲ್ವಾ? ನೋಡಿ, ಇಲ್ಲಿ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂತಂದರೆ ಹಾಫ್ ಆನ್ ಇಂಚಿಗೆ ನಾನು ಕರು ಶೇಪ್ ಮಾಡಿದ್ದೆ ಅಲ್ವಾ, ಅಲ್ಲಿ ನನಗೆ ಸಿಂಗಲ್ ಲೀಫ್ ಬರೋ ಥರ ಮಾರ್ಕ್ ಮಾಡಿದ್ದೀನಿ ಇಲ್ಲಿ. ಜೊತೆಗೆ ನಾನು ಸಿಂಗಲ್ ಲೀಫ್ನ ಬರೆದ್ಬಿಟ್ಟು ಮಧ್ಯ ಮಧ್ಯೆ ಒಂದೊಂದು ಡಾಟ್ ಥರ ಇಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಇಲ್ಲಿ ನಮಗೆ ಅದು ಹಾಫ್ ಆ್ಯಂಡ್ ಹಾಫ್ ಹಾಫೇ ಬರಬೇಕು ಲೀಫ್, ಅಂದರೆ ಮಧ್ಯದಲ್ಲಿ ಚೂರು ಒಂದು ಲೈನ್ ಥರ ಬರಬೇಕು ನಮಗೆ ಅಂತ ಅಂದ್ಬಿಟ್ಟು ಆ ಥರ ಹಾಕ್ಕೊಂಡಿದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಇದನ್ನು ತೋರಿಸ್ತಾ ಇರೋದು. ಈ ಮಾರ್ಕ್ ಇಲ್ದಿರನೂ ಕೂಡ ನಾವು ಮಾಡ್ಬೋದು, ಓಕೆನಾ? ಶಿವಕುಮಾರ್ ಅನ್ನೋರು ಕಾಲ್ ಮಾಡಿದರು ಅಂತ ಹೇಳಿದೆ ಅಲ್ವಾ ನಾನು. ಅವರು ನೋಡಿ ಈಗ ರೀಸೆಂಟಾಗಿ ಒಂದು ನಾಲ್ಕು ದಿನ ಆಗಿದೆಯಂತೆ ಮಿಷಿನ್ ತೊಗೊಂಡು ನಮ್ಮ ಚಾನಲ್ನ ನೋಡಿ ಇನ್ಸ್ಪೈರ್ ಆಗಿ ನಾನು ಕೂಡ ಇನ್ಮೇಲೆ ವರ್ಕ್ ಮಾಡಬೇಕು ಅಂತ ಹೇಳಿ ಅವಳು ಅವರು ಆಲ್ರೆಡಿ ಟೈಲರ್ ಮಾ ಕೆಲಸ ಮಾಡ್ತಿದ್ದಾರೆ. ನಾವು ಕೂಡ ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಬೋದಲ್ವಾ ಅಂತ ಹೇಳಿ ಮಿಷಿನ್ ತೊಗೊಂಡಿದ್ದಾರೆ. ಸ್ವಲ್ಪ ಅವ್ರಿಗೆ ಕನ್ಫ್ಯೂಷನ್ಸ್ ಇತ್ತು ಅಂತ ಹೇಳಿ ಕಾಲ್ ಮಾಡಿದರು. ಮೇಡಮ್ ಇದು ಯಾವ ಥರ ಥ್ರೆಡ್ಡೆಲ್ಲ ಯಾವ ಥರ ಹಾಕ್ಕೋಬೇಕು ಏನು ಅಂತ ಅಂದ್ಬಿಟ್ಟೆಲ್ಲ ವಿಚಾರಿಸಿದ್ರು. ಅವ್ರಿಗೆ ತುಂಬ ಗಂಟು ಗಂಟು ಬರ್ತಾಯಿತ್ತು ಥ್ರೆಡ್ಡು ಅಂತ ಹೇಳಿದರು. ಅದಕ್ಕೆ ನಾನು ಸೊಲ್ಯೂಷನ್ ಕೊಟ್ಟಿದ್ದೀನಿ, ಈ ಥರ ಮಾಡಿ ಅಂತ ಅಂದ್ಬಿಟ್ಟು. ಅವ್ರು ಅದೇ ಹೇಳಿದ್ರು, ಪರವಾಗಿಲ್ಲ ಮೇಡಮ್ ನೀವು ಫೋನ್ ಮಾಡಿ ಮಾಡಿದ್ದಕ್ಕೆ ಮಾತಾಡಿದ್ರಿ ಅಲ್ವಾ, ನಾವು ನೀವು ಕ್ಲಾರಿಫೈ ಮಾಡ್ತಾರೋ ಇಲ್ವೋ, ಡೌಟ್ ಕ್ಲಿಯರ್ ಮಾಡ್ತಾರೋ ಇಲ್ವೋ ಅಂತೇಳಿ ಹೇಳಿದ್ರು, ಮಾತಾಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು. ಆದರೆ ನಾನು ಹೇಳೋದು ಇಷ್ಟೇ, ಯಾರೇ ಆಗಲಿ ಕಲಿತೀವಿ ಅಂತ ಮುಂದೆ ನಿಂತು ಮಾಡುವಾಗ ನಾವು ಯಾಕೆ ಬೇಡ ಅಂತ ಹೇಳೋಕ್ಕಾಗತ್ತಾ? ಮಾಡಲಿ, ಎಲ್ಲರೂ ಮಾಡಬೇಕು, ಜೆಂಟ್ಸ್ ಆದ್ರೇನು ಲೇಡೀಸ್ ಆದ್ರೇನು ಪ್ರತಿಯೊಬ್ಬರು ಎಲ್ಲ ಕೆಲಸನೂ ಕಲಿತು ಮಾಡೋದ್ರಲ್ಲಿ ತೊಂದರೆ ಏನಿಲ್ವಲ್ಲ. ಹಾಗಾಗಿ ನಾನು ಹೇಳೋದಿಷ್ಟೇ, ಯಾರಾದರೂ ಆಗಲಿ ಮಿಷಿನ್ ತೊಗೊಂಡಿರೋರು ಚೆನ್ನಾಗಿ ಕಲೀರಿ ಅಷ್ಟೇ. ಏನು ಗೊತ್ತಾ, ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ನಿಲ್ಲಿಸಬೇಡಿ. ಮತ್ತು ನೆನ್ ಇವತ್ತು ಬೆಳಗ್ಗೆ ಅಷ್ಟೇ ನಂಗೆ ಫೋನ್ ಮಾಡಿದರು ಒಬ್ಬರು. ಏನಂತಂದರೆ, ನಾನು ರಿನ್ಯೂ ಮಿಷಿನ್ ತೊಗೊಂಡಿದ್ದೆ, ಅದು ನನಗೆ ಯಾಕೋ ಕಲಿಯೋಕ್ಕೆ ಬರಲಿಲ್ಲ ಅಂತ ಹೇಳಿ ನಾನು ಮಾಮೂಲಿ ನಾರ್ಮಲ್ ಸ್ಟಿಚಿಂಗ್ ಮಿಷಿನ್ಗೆ ಸೆಟ್ ಮಾಡ್ಕೋಬೇಕಾಗಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಆದರೆ ನಾನು ಹೇಳೋದಿಷ್ಟೇ, ಏನಂತಂದರೆ ಇದು ಆಲ್ರೆಡಿ ನಾವು ಎಂಬ್ರಾಯ್ಡ್ರಿ ಪರ್ಪಸ್ಗೋಸ್ಕರನೇ ಅಂತಲೇ ಇರೋದ್ರಿಂದ ಅಷ್ಟು ಇದಾಗಿ ಹೇಳೋಕ್ಕಾಗಲ್ಲ. ಅಂದರೆ ಎಂಬ್ರಾಯ್ಡ್ರಿಗೆ ಅಂತ ಸೆಟ್ ಮಾಡಿಸಿರ್ತೀವಲ್ವ, ಅಷ್ಟು ಕ್ಲಿಯರಾಗಿ ಬರುತ್ತೆ ಡಿಸೈನ್ಸ್ ಅಂತ ನಾವು ಹೇಳೋಕ್ಕಾಗಲ್ಲ. ಹಾಗಾಗಿ ತೊಗೊಳ್ಳೋವಾಗಲೇ ಫಸ್ಟೇ ಯೋಚನೆ ಮಾಡಿ, ಅಂದರೆ ನಾವು ಹಂಡ್ರೆಡ್ ಪರ್ಸೆಂಟ್ ಕಲಿತೀವ, ಎಷ್ಟೇ ದಿನ ಆದರೂ ನಮ್ಮ ಮನಸ್ಸನ್ನು ನಾವು ಚೇಂಜ್ ಮಾಡ್ಕೊಳ್ಳಲ್ಲ, ನಾವು ಅಷ್ಟೇ ಎಫೆಕ್ಟ್ ಹಾಕಿ ಕಲಿತೀವಿ ಅಂಥೇಳಿ ನೀವು ಡಿಸೈಡ್ ಡಿಸೈಡ್ ಮಾಡಿಕೊಂಡು ಮಿಷಿನ್ ತೊಗೊಳ್ಳಿ, ನಿಮಗೆ ತುಂಬ ಉಪಯೋಗ ಆಗುತ್ತೆ ಕಲಿತ್ರೆ. ಯಾಕೆ ಅಂತಂದರೆ ತುಂಬ ಟ್ರೆಂಡಿಂಗಲ್ಲಿರುವಂಥ ಬಿಸ್ನೆಸ್ಗಳಿವು ಅಲ್ವಾ. ಎಂಬ್ರಾಯ್ಡ್ರಿ ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರ್ಬೋದು, ತುಂಬ ಹೆಚ್ಚಿಗೆ ಬೇಡಿಕೆ ಇರುವಂಥ ಕೆಲಸಗಳಿದು. ಆದ್ದರಿಂದ ಕ ಮಿಷಿನ್ ತೊಗೊಂಡು ನಾವು ಕಲಿತೀನಿ ಅಂತ ಅಂದ್ಬಿಟ್ಟು ತೊಗೊಂಡು ಮತ್ತೆ ಚೇಂಜ್ ಮಾಡ್ಕೋಬೇಡಿ. ಯಾಕೆ ಅಂತಂದರೆ ಸ್ವಲ್ಪ ದಿನ ನಾವು ಟ್ರೈ ಮಾಡಿದಾಗ ಬಂದೇ ಬರುತ್ತೆ ಯಾವುದೇ ಕೆಲಸ ಆದ್ರೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಹಾಗೆ ಮಾಡಿ. ನೋಡಿ, ಈಗ ನಾನು ಪಿಂಕ್ ಕಲರ್ ಥ್ರೆಡ್ಡಿಂದ ಇದಕ್ಕೆ ಫಿಲ್ ಮಾಡ್ತಾಯಿದ್ದೀನಿ ಲೀಫ್ ಡಿಸೈನ್ಗಳು. ನೋಡಿ, ನೀವು ನೋಡ್ಬೋದು ಇಲ್ಲಿ ಝೀರೋಯಿಂದ ನಾನು ಸ್ಟಾರ್ಟ್ ಮಾಡಿಕೊಂಡು ಮಧ್ಯದಲ್ಲಿ ಫೋರ್ವರೆಗೂ ರೀಚ್ ಮಾಡ್ಕೊಂಡಿದ್ದೀನಿ, ತ್ರೀ ಫೋರ್ವರೆಗೂ ರೀಚ್ ಮಾಡಿ ಮತ್ತೆ ಶಾರ್ಪ್ನೆಸ್ ಬರಲಿ ಅಂತೇಳಿ ಝೀರೋಗೆ ಬಂದು ಮತ್ತೆ ರಿವರ್ಸ್ ತೊಗೊಂಡಿದ್ದೀನಿ, ಓಕೆನಾ? ಈ ಥರ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ಬಂದುಬಿಟ್ಟು ಈಗ ಔಟ್ಲೈನ್ ಮಾಡ್ಕೋತಾ ಇದ್ದೀನಿ ನೋಡಿ, ಜೊತೆಯಲ್ಲಿ ಔಟ್ಲೈನ್ ಮಾಡಿಕೊಂಡು ಮಿಡಲಲ್ಲಿ ನಿಮಗೆ ಅಲ್ಲೂ ಒಂದು ಲೀಫ್ ಡಿಸೈನ್ ಥರ ಮಾಡ್ಕೋತಾ ಇದ್ದೀನಿ, ಓಕೆನಾ? ಮತ್ತು ಬಂದು ಇಲ್ಲಿ ಮಾಮೂಲಿ ನಾರ್ಮಲಾಗಿ ಮೂರು ಮೂರು ಲೀಫ್ ಅಲ್ಲ, ಅದು ಬುಟ್ಟ ಥರ ಹಾಕ್ಕೊಂಡು ಸುಮ್ಮನೆ ಹಂಗೆ ಝೀರೋನಲ್ಲಿ ಇಟ್ಕೊಂಡು ನಾನು ರಿವರ್ಸ್ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು ಡಿಸೈನು, ಓಕೆನಾ? ನೀವು ಕೂಡ ಅಷ್ಟೇ ಟ್ರೈ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಕೊರಿಯರ್ ಮೂಲಕ ನಾವು ಬ ವರ್ಕ್ ಮಾಡಿ ಇದು ಮಾಡಿ ಕೊಟ್ಟು ಕಳಿಸ್ತೀವಿ. ಹಾಗಾಗಿ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ನಂಬರ್ ಬಂದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ಆ ನಂಬರಿಗೆ ನೀವು ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ ಆದರೂ ಮಾಡಿ, ನಾನು ನಿಮಗೆ ರೆಸ್ ರಿಪ್ಲೈ ಮಾಡ್ತೀನಿ, ಓಕೆನಾ? ಜೊತೆಗೆ ಇದು ಅಷ್ಟೇ, ನನಗೆ ಇದಕ್ಕೆ ಮುಂಚೆನೂ ಇನ್ನೂ ಒಂದು ಎರಡು ಮೂರು ಆರ್ಡ್ರು ಬೇರೆ ಬೇರೆ ಕಡೆಯಿಂದ ಬಂದಿದೆ, ಅದನ್ನೆಲ್ಲ ಮಾಡಿದ್ದೀನಿ ನಾನು, ಅದ್ರದ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ವರ್ಕ್ ಆಗಿರೋ ಬ್ಲೌಸುದು. ಮತ್ತು ನಾನು ಯಾವ ರೀತಿ ಕೊರಿಯರ್ ಮಾಡ್ತಿದ್ದೀನಿ ಅನ್ನೋದು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನನ್ನ ಫೋನು ಏನಕ್ಕೆ ಅಂತಲೇ ಗೊತ್ತಿಲ್ಲ, ಮತ್ತು ಹೊಸ ಫೋನ್ ನೋಡಿದ್ರೆ ಇದು ನಿಮಗೆ ನಾನು ಈಗ ರೀಸೆಂಟಾಗೆ ವೀಡಿಯೋ ಹಾಕಿದ್ದೀನಿ ನೋಡಿದ್ರೆ, ಇದು ಹೊಸ ಫೋನು ನಾನು ತೊಗೊಂಡಿದ್ದೀನಿ ಈ ಥರ ಅಂತ ಅಂದ್ಬಿಟ್ಟು. ಆದರೆ ಫೈ ಜಿ ಫೋನು, ಆದರೆ ಏನಕ್ಕೆ ಅಷ್ಟು ಬೇಗ ಲೋಡು ಫಿಲ್ ಆಗಿದೆ ಅಂತಲೇ ಗೊತ್ತಿಲ್ಲ. ಇದರಲ್ಲಿ ಸ್ಪೇಸ್ ಇಲ್ಲ ಸ್ಪೇಸ್ ಇಲ್ಲ ಅಂತೇಳಿ ಹೇಳ್ತಿದ್ದಾರೆ, ಏನಂತ ನಂಗೆ ಅರ್ಥ ಆಗಿಲ್ಲ. ಒಂಥರ ಅದು ಬೇಜಾರೇ ಆಗಿದೆ ಫೋನ್ ಬಗ್ಗೆ. ಏನಕ್ಕೆ ಅಂತಂದರೆ ಹೊಸ ಫೋನ್ ತೊಗೊಂಡ್ರೂ ನಾನು ಮತ್ತೆ ಪ್ರಾಬ್ಲಮ್ ಶುರು ಆಯ್ತಲ್ವಾ. ನಾನೇನು ಅಂದ್ಕೊಂಡಿದ್ದೆ, ಮಿನಿಮಮ್ ಒಂದು ವರ್ಷನಾದರೂ ನಾನು ಈಸಿಯಾಗಿ ಇದರಲ್ಲಿ ವೀಡಿಯೋಸು ಡೈಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ನಾನು ನೆನ್ನೆನೂ ಕೂಡ ವೀಡಿಯೋ ಎಡಿಟಿಂಗ್ ಮಾಡೋಕ್ಕಂತ ಕೂತ್ಕೊಂಡೆ, ಆದರೆ ಅದು ಏನಂದರೆ ಅದರಲ್ಲಿ ಡೌನ್ಲೋಡ್ ಆಗ್ತಾಯಿಲ್ಲ. ಅಂದರೆ ನಾನು ಹಾಕುವಂಥ ವೀಡಿಯೋಸ್ ಯಾವುದೂ ತಗೋತಾ ಇರಲಿಲ್ಲ ಫೋನಲ್ಲಿ, ಸ್ಪೇಸ್ ಇಲ್ಲ ಅಂತ ಅಂದ್ಬಿಟ್ಟು ಬಂದು ಆಫ್ ಆಗಿಬಿಡ್ತಾಯಿತ್ತು.
ಒಂಥರ ಬೇಜಾರೇ ಆಯಿತು ಅದು. ಯಾಕೆಂದರೆ ನನ್ನ ಮಗನ ಬರ್ಡೇ ವಿಡಿಯೋ ಕೂಡ ಇತ್ತು, ಎಲ್ಲ ಇತ್ತು, ಆದರೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಒಂಥರ ಬೇಜಾರಾಯಿತು, ಏನಪ್ಪ ಹೊಸ ಫೋನ್ ತೊ ಇಷ್ಟು ದುಡ್ಡು ಕೊಟ್ಟು ನಾನು ಹೊಸ ಫೋನ್ ತೊಗೊಂಡ್ರು ಪ್ರಾಬ್ಲಮ್ ಶುರು ಆಯ್ತಲ್ವಾ ಅಂತ ಅಂದ್ಬಿಟ್ಟು. ಆದರೆ ಏನೂ ಮಾಡೋಕ್ಕಾಗಲ್ಲ, ಅದು ಏನು ಮಾಡಬೇಕು ಅಂತ ನನಗೂ ಐಡಿಯಾ ಇಲ್ಲ. ಅದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ದಯವಿಟ್ಟು ಹೇಳಿ ಆಯಿತಾ, ಯಾರಾದರೂ ಕಮೆಂಟಲ್ಲಿ ತಿಳಿಸಿ. ಫೋನ್ ಏನಕ್ಕೆ ಈ ಥರ ಆಯಿತು ಇಷ್ಟು ಬೇಗ ಅಂದರೆ, ಇನ್ನು ನಾನು ಯಾವಾಗ ತೊಗೊಂಡಿದ್ದು ಗೊತ್ತಾ, ದೀಪಾವಳಿಯಲ್ಲಿ ತೊಗೊಂಡಿದ್ದು ಫೋನು. ಯಾಕೆಂತಂದರೆ ದೀಪಾವಳಿ ಆಫರ್ ಇತ್ತಲ್ವ ಆವಾಗ, ಆವಾಗ ತೊಗೊಂಡಿದ್ದು. ನೋಡಿದರೆ ಈ ಥರ ಆಗಿದೆ ಫೋನು, ಏನಕ್ಕೆ ಅಂತಲೇ ಅರ್ಥ ಆಗಿಲ್ಲ. ಆಯಿತಾ, ನಿಮ್ಗೆ ಯಾರಿಗಾರು ಗೊತ್ತಿದ್ದರೆ ಮಾತ್ರ ಇದ್ರ ಬಗ್ಗೆ ಏನಕ್ಕೆ ಈ ಥರ ಆಗಿದೆ ಇಷ್ಟು ಬೇಗ ಅಂತ ಅಂದ್ಬಿಟ್ಟು ಗೊತ್ತಿದ್ದರೆ ಕಮೆಂಟಲ್ಲಿ ನನಗೆ ತಿಳಿಸಿ ಆಯಿತಾ. ನೀವು ತಿಳಿಸೋ, ಯಾಕಂದರೆ ನಾನು ಎಷ್ಟೆಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಹೇಳ್ತೀನಲ್ವಾ, ನಿಮಗೆ ಗೊತ್ತಿದ್ದರೆ ನಿಮ್ಮ ಕಡೆಯಿಂದ ನನಗೂ ಚೂರು ಹೆಲ್ಪ್ ಆಗುತ್ತೆ. ನೀವೇನಾದ್ರು ಇನ್ಫಾರ್ಮೇಷನ್ ಕೊಟ್ಟರೆ ನಾನು ಅದನ್ನು ಯೂಸ್ ಮಾಡ್ಕೊತೀನಿ, ಓಕೆನಾ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಏನಂದರೆ ಈ ಬೋಟಿಕ್ ಓಪನ್ ಮಾಡಿದ್ಮೇಲೆ ತುಂಬ ಬ್ಯುಸಿ ಆಗಿದ್ದೀನಿ. ಹೆವಿ ಟೈಮ್ ಬಟ್ಟೆ ಇರುತ್ತೆ, ಅಂದರೆ ಎನಿ ಟೈಮ್ ನಾನು ಸ್ಟಿಚ್ ಮಾಡ್ತಾನೆ ಇರಬೇಕಾಗತ್ತೆ, ಫ್ರೀ ಅನ್ನೋದೇ ಸಿಗ್ತಾಯಿಲ್ಲ. ನಿಜ ಹೇಳಬೇಕು ಅಂತಂದರೆ ನಮ್ಮ ಶಾಪ್ ಸಂಡೇ ಕೂಡ ಓಪನ್ ಇರಲ್ಲ, ಸಂಡೇ ಕೂಡ ಕ್ಲೋಸ್ ಇರಲ್ಲ. ಬೆಳಗ್ಗೆ ನಾನು ಒಂದು ಏಯ್ಟ್ ತರ್ಟಿಗೆ ಓಪನ್ ಮಾಡ್ತೀನಿ. ಏಯ್ಟ್ ತರ್ಟಿಗೆ ಓಪನ್ ಮಾಡಿದ್ರು ನೈಟ್ ನಾನು ನೈನ್ ಓ ಕ್ಲಾಕ್ವರೆಗೂ ಓಪನಲ್ಲೇ ಇಟ್ಟಿರ್ತೀನಿ, ಕ್ಲೋಸ್ ಮಾಡೋದೇ ಇಲ್ಲ. ಸಂಡೇನೂ ಅಷ್ಟೇ ಮಾಮೂಲಿ ಆ್ಯಸ್ it is ಏನು ಡೈಲಿ ಓಪನ್ ಇರುತ್ತೆ ಅದೇ ಥರನೇ ಓಪನ್ ಮಾಡಿರ್ತೀನಿ. ಹಾಗಾಗಿ ನೋಡೋಕೆ ನಾನು ಫಸ್ಟು ನಂದು ಮೈಂಡ್ಸೆಟ್ ಬೇರೆಯೇ ಇತ್ತು, ಮಾಡಿದರೆ ಹೇಗಾಗುತ್ತೋ ಏನೋ ಅಂತ ತುಂಬ ಭಯದಲ್ಲಿ ಓಪನ್ ಮಾಡಿದ್ದೆ ನಾನು. ಆದರೆ ಚೆನ್ನಾಗಿ ಬಂದು ನಡೀತಿದೆ ಅಲ್ವಾ, ಅದಕ್ಕೆ ಒಂದು ಖುಷಿ ಇದೆ. ಪರವಾಗಿಲ್ಲ, ಕಸ್ಟಮರ್ಸ್ ಚೆನ್ನಾಗಿ ಇದು ಮಾಡ್ತಿದ್ದಾರೆ, ರೆಸ್ಪಾನ್ಸ್ ಚೆನ್ನಾಗಿದೆ. ಅಂದರೆ ಯಾರೇ ಆದರೂ ಅಷ್ಟೇ ಚೆನ್ನಾಗಿದೆ ಅಂಥೇಳಿ ಮತ್ತೆ ಬಂದು ಸ್ಟಿಚ್ ಮಾಡಿಸ್ಕೊಂಡು ವರ್ಕ್ ಹಾಕಿಸ್ಕೊಂಡು ಹೋಗ್ತಿದ್ದಾರೆ, ಖುಷಿ ಆಯಿತು ಅದು. ನೋಡಿ ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಆಯಿತಾ. ಈ ಡಿಸೈನ್ ನೀವು ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದವರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, thank you, bye bye, take care.